ಕಂಬಿ ಸಿದ್ದರಾಮಣ್ಣ ಸಭಾಂಗಣದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವಾ ಸಂಸ್ಥೆಯಾದ ವಿಶ್ವಚೇತನ ಟ್ರಸ್ಟ್ ತನ್ನ ಹನ್ನೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳ ಹನ್ನೊಂದು ಮಂದಿ ಸಾಧಕರಿಗೆ ವಿಶ್ವರತ್ನ ಪ್ರಶಸ್ತಿಯನ್ನು ಪ್ರದಾನ ಕಾರ್ಯಕ್ರಮ ಉದ್ಘಾಟನೆಯನ್ನು ಚಿತ್ರ ಸಾಹಿತಿ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್, ಶಿಕ್ಷಣ ರತ್ನ ಪುರಸ್ಕೃತರಾದ ಶ್ರೀ ಸಿ ಎಸ್ ಬನಶಂಕರಯ್ಯ, ಟ್ರಸ್ಟ್ನ ಅಧ್ಯಕ್ಷರಾದ ಲಿಂಗರಾಜು ಡಿ ನೊಣವಿನಕೆರೆರವರು, ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ರಘುವೀರ್ ಎಸ್ ಗೌಡ, ಆಂತರಿಕ ಭದ್ರತೆ ವಿಭಾಗದ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಜಿನೇಂದ್ರ ಕನಗಾವಿ, ಬಿಬಿಎಂಪಿ ಮಾಜಿ ಉಪ ಮಹಾಪೌರರಾದ ಎಸ್ ಹರೀಶ್, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಎಚ್ ಆರ್ ಮಲ್ಲಿಕಾರ್ಜುನಯ್ಯ, ಪತ್ರಿಕೋದ್ಯಮಿ ಧನರಾಜ್ ಬಾಬುರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು.
ನಿರಾಶ್ರಿತರಿಗೆ ಆಶ್ರಯವನ್ನು ನೀಡಿದ್ದಾರೆ. ಲಾಕ್ಡೌನ್ ಸಂದರ್ಭದಲ್ಲಿ ಪ್ರತಿನಿತ್ಯ ಅನ್ನದಾನ, ರೇಷನ್ ಕಿಟ್ಗಳ ವಿತರಣೆ ಮಾಡಿದ್ದಾರೆ. ಸುದುದ್ದೇಶದಿಂದ ಕಡಿಮೆ ದರದ ಬೋಧನಾ ಶುಲ್ಕ ಕಲ್ಪಿಸುವ ಮೂಲಕ ಎಫ್ಎಂಎಸ್ ನಲ್ಲಿ ಮೊದಲ ಬಾರಿಗೆ ತ್ರಿವಳಿ ಪ್ರಶಸ್ತಿಯನ್ನು ಅವರನ್ನ ನೀವು ಪ್ರೋತ್ಸಾಹಿಸಬೇಕು. ಶ್ರೀಧರ್ ಸಿನ್ನು, ಫರ್ಹಾನಾ ಬಾನು, ಸರ್ಕಾರಿ ಪ್ರೌಢಶಾಲೆ ಕೊಂಡಿದ್ದಾರೆ. ಉತ್ತಮ ಮಾತುಗಾರಿಕೆಯನ್ನು ಮೈಗೂಡಿಸಿಕೊಂಡಿರುವ ಇವರಿಗೆ ವಿಶ್ವಚೇತನ ಟ್ರಸ್ಟ್ ತನ್ನ ಹನ್ನೆರಡನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ವಿಶ್ವರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಟ್ರಸ್ಟ್ನ ಹಾಗೂ ಆಗುಹೋಗುಗಳು ಮತ್ತು ಹಲವು ನಿರ್ದೇಶಕರ ಬಳಿ ಸಹಾಯಕರಾಗಿ ದುಡಿದು ಸಮಾಜ ಸೇವೆಯ ಕಡೆಗೆ ತಮ್ಮ ಗಮನವನ್ನ ಹರಿಸಿದ್ದಾರೆ. ಸಾರ್ವಜನಿಕ ಆರೋಗ್ಯ ಜಾಗೃತಿ ಮೂಡಿಸಿದ್ದಾರೆ. ಪ್ರತಿ ಗುರುವಾರ ವಿವಿಧ ಕಡೆಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮುಂದುವರೆಸಿರುವ ಶ್ರೀ ಚಲು ಚಿಲುಮೆ ರವಿಕುಮಾರ್ ಅವರಿಗೆ ವಿಶ್ವರತ್ನ ಪ್ರಶಸ್ತಿ ನೀಡಲಾಗಿ ಗೌರವಿಸಲಾಗಿದೆ.
ಟ್ರಸ್ಟ್ನ ಹನ್ನೆರಡನೇ ರಾಜ್ಯೋತ್ಸವದ ಆಚರಣೆಯನ್ನು ಅದ್ಧೂರಿಯಾಗಿ ಮಾಡಿದ್ದೇವೆ. ಇದಕ್ಕೆ ಸ್ಫೂರ್ತಿದಾಯಕವಾಗಿ ನಮ್ಮ ಅಧ್ಯಕ್ಷರಾದ ಲಿಂಗರಾಜ್ ಅವರು, ನಮ್ಮ ಪದ ಕಾರ್ಯದರ್ಶಿಯಾದ ಪುರುಷೋತ್ತಮ ಅವರು, ಎಲ್ಲ ಸದಸ್ಯರು ಕೂಡ, ಉಪಾಧ್ಯಕ್ಷರಾದ ವೆಂಕಟೇಶ್ ಪ್ರಸಾದ್ ಅವರು, ಸಂಚಾಲಕರು ಸಂಚಾಲಕರು ಎಲ್ಲರೂ ಒಳ್ಳೆಯ ಒಂದು ಆತ್ಮೀಯತೆಯನ್ನು ತೋರಿ ಮಕ್ಕಳಿಗೆ ಉತ್ಸಾಹವನ್ನು ತುಂಬಿ ಕನ್ನಡ ನಾಡಿನ ನುಡಿನ ಹಿರಿಮೆಯನ್ನು ತುಂಬಿದ್ದಾರೆ. ಯಾಕೆಂದರೆ ನಾವು ಈ ಜನ್ರೇಷನ್ ಅಷ್ಟೇ ನಾವು ರಾಜ್ಯೋತ್ಸವವನ್ನು ಆಚರಿಸೋದು ಅಂತ ನನ್ನ ಭಾವನೆ. ಹಾಗಾಗಿ ಕನ್ನಡ ನಾಡು ನುಡಿಗೆಗೆ ಒಂದು ಹದಿನೈದು ದಿವಸದಿಂದ ಈ ಕಾರ್ಯಕ್ರಮವನ್ನು ರೂಢಿಸ್ಕೊಂಡು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಅದು ಮಕ್ಕಳನ್ನ ನೃತ್ಯ ಮೂಲಕ, ಹಾಡುಗಾರಿಕೆ ಮೂಲಕ ಪ್ರಖ್ಯಾತ ನಿರ್ದೇಶಕರಾದ ನಾಗೇಂದ್ರ ಪ್ರಸಾದ್ ಅವರು ಕರೆಸಿ ಎಲ್ಲ ಸನ್ಮಾನಿತರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ದುಡಿದಂಥ ಸನ್ಮಾನಿತರಿಗೆ ಸನ್ಮಾನವನ್ನು ಮಾಡೋದ್ರ ಮುಖಾಂತರ ನಮ್ಮ ವಿಶ್ವಚೇತನ ಸಂಘದ ಒಂದು ಹೆಸರಿಗೆ ಒಂದು ಒಳ್ಳೆಯ ನಾ ಹೆಸರು ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವನು ಉತ್ತಮ ಸಮಾಜ ಸೇವೆಯನ್ನು ಮಾಡುತ್ತಾ, ಶೈಕ್ಷಣಿಕಕ್ಕೆ ಉತ್ತೇಜನ ನೀಡುತ್ತಾ, ಸಾರ್ವಜನಿಕವಾಗಿ ದುಡಿದಿರ್ತಕ್ಕಂಥ ಎಲ್ಲರಿಗೂ ಯಶಸ್ಸನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಸಂಘದ ಸದಸ್ಯರೆಲ್ಲರಿಗೂ, ನಮ್ಮ ರಮೇಶ್ ಅವರು ಎಲ್ಲಿದ್ದಾರೆ, ಅವರು ಸ್ಕೂಲ್ ಮಕ್ಕಳನ್ನೆಲ್ಲ ಕ ಎಚ್ ಎಚ್ ಜಿ ರಮೇಶ್ ಅವರು ಸ್ಕೂಲ್ ಮಕ್ಕಳನ್ನೆಲ್ಲ ತಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸೊಬಗನ್ನು ತಂದಿದ್ದಾರೆ.
ಎಚ್ ಜಿ ರಮೇಶ್ ಅಂತ ಹೇಳಿ.
ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತಾ ಎಲ್ಲ ನಮ್ಮ ಸದಸ್ಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ವಿಶ್ವಚೇತನ ಟ್ರಸ್ಟ್ನ ಹನ್ನೆರಡನೇ ವಾರ್ಷಿಕೋತ್ಸವ ಮತ್ತು ವಿಶ್ವರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಈಗಷ್ಟೇ ಸಂಪನ್ನಗೊಂಡಿದೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಎಷ್ಟೊಂದು ಯಶಸ್ವಿಯಾಗೋದಕ್ಕೆ ನನ್ನ ಇಡೀ ತಂಡದ ಎಲ್ಲ ಸದಸ್ಯರ ಸಕ್ರಿಯ ಪಾಲ್ಗೊಳ್ಳುವಿಕೆ, ಇದೊಂದು ಒಂದು ರೀತಿಯ ಅವಿರತವಾದಂಥ ಹೋರಾಟ. ಪ್ರತಿಯೊಬ್ಬರೂ ಸಲಹೆ, ಸಹಕಾರ, ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ನಮ್ಮ ಉಪಾಧ್ಯಕ್ಷರು, ಸ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಅಧ್ಯಕ್ಷರು ಮ ನಾರಾಯಣ್ ಅವರು, ಪ್ರ ನಮ್ಮ ಕಾ ಸಂಚಾಲಕರಾದಂಥ ಕೆ ಎಂ ಚಂದ್ರಶೇಖರ್ ಅವರು, ಹನುಮಂತರಾಜು, ಹೀಗೆ ನಮ್ಮ ಒಂಬತ್ತು ಜನ ಆಡಳಿತ ಮಂಡಳಿ ಮತ್ತು ನನ್ನ ಇತರೆ ಸದಸ್ಯ ಸದಸ್ಯರು ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ನನಗೆ ಕೊಟ್ಟಂಥ ಸಹಕಾರ ಮತ್ತು ಸಂಪೂರ್ಣ ಬೆಂಬಲದಿಂದ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗೋದಕ್ಕೆ ಸಾಧ್ಯ ಆಯಿತು. ಇನ್ನು ಬರುವ ದಿನಗಳಲ್ಲೂ ಕೂಡ ಇನ್ನೂ ಹೆಚ್ಚಿನ ಅರ್ಥಪೂರ್ಣ ಮತ್ತು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡೋದು ನಮ್ಮ ಉದ್ದೇಶವಾಗಿದೆ. ಅದ್ಧೂರಿತನಕ್ಕಿಂತ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಉದ್ದೇಶ ಆಗಿತ್ತು. ಅದು ಇವತ್ತು ಸಾಕಾರಗೊಂಡಿದೆ. ಒಂದು ವಿಶೇಷ, ನಾವು ಕರೆದಂಥ ಎಲ್ಲ ಮುಖ್ಯ ಅತಿಥಿಗಳು ಮತ್ತು ವಿಶ್ವರತ್ನ ಪ್ರಶಸ್ತಿಗೆ ಭಾಜನರಾಗದಂಥ ಹನ್ನೊಂದು ಮಂದಿಯೂ ಕೂಡ ಬಂದದ್ದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ಗುರುತು. ಯಾಕೆಂದರೆ ನಾವು ಯಾವುದೋ ಒಂದು ಸಂಸ್ಥೆ ವಿಶ್ವರತ್ನ ಅಂತ ಪ್ರಶಸ್ತಿ ಕೊಡುತ್ತೆ ಅಂದರೆ ಅದರ ಬಗ್ಗೆ ಸಾಕಷ್ಟು ಟೀಕೆಗಳು, ಟಿಪ್ಪಣಿಗಳು ಬಂದಿದ್ದರೂ ಕೂಡ ಆ ಪ್ರಶಸ್ತಿಗೆ ಭಾಜನರಾದ್ರಲ್ಲ ಅವರೆಲ್ಲರೂ ಕೂಡ ಯಾರೂ ತಪ್ಪಿಸ್ಕೊಳ್ಳದೆ ಬಂದದ್ದು ಸ್ವೀಕರಿಸಿ ಅತ್ಯುತ್ತಮವಾದಂಥ ಮೆಚ್ಚುಗೆ ವ್ಯಕ್ತಪಡಿಸಿದ್ದು.
ಸ್ವೀಕಾರ ಮಾಡಿದ್ದು.
ಅದರೊಳಗೂ ಕಣ್ವಾ ಡಯಾಗ್ನಾಸ್ಟಿಕ್ ಸಂಸ್ಥೆಯ ಹಿರಿಯ ವೈದ್ಯರು, ಆರೋಗ್ಯ ಕ್ಷೇತ್ರದ ಸಾಧಕರಾದಂಥ ಡಾಕ್ಟರ್ ವೆಂಕಟಪ್ಪನವರು ಬಂದು ಅತ್ಯಮೂಲ್ಯವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರ ಒಂದು ನಿರೀಕ್ಷೆಗೆ ತಕ್ಕಂತೆ ಈ ಒಂದು ಮುಂದಿನ ಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆ ಇನ್ನಷ್ಟು ಒಂದು ಉನ್ನತ ಮಾರ್ಗದಲ್ಲಿ ಸಾಗುತ್ತೆ. ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥೆಯವರು ಕೂಡ ಸಂಜೀವಿನಿ ಲಡ್ಡನ್ನು ಹಂಚಿದ್ದಾರೆ. ಸೊ ಈ ರೀ ಈ ಮೂಲಕ ನಮ್ಮ ಸಂಸ್ಥೆ ಮತ್ತಷ್ಟು ವಿಚಾರಗಳನ್ನು ಹರಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ನಾನಾದರೂ ಭಾವಿಸ್ತೀನಿ. ನನ್ನ ಪ್ರಧಾನ ಕಾರ್ಯದರ್ಶಿಗಳು ಅವರು ಕೂಡ ಒಂದೆರಡು ಮಾತುಗಳನ್ನ ಆಡ್ತಾರೆ.
ವಿಶ್ವಚೇತನ ಟ್ರಸ್ಟ್ನ ಹನ್ನೆರಡನೇ ವಾರ್ಷಿಕೋತ್ಸವ ಹಾಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ಈ ವರ್ಷದ ರಾಜ್ಯೋತ್ಸವ ಸಮಾರಂಭದಲ್ಲಿ ಹನ್ನೊಂದು ಜನ ವಿಶ್ವರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಗೌರವಿಸಿದ್ದೇವೆ. ಅವರಿಗೂ ಅವರೆಲ್ಲ ಬಂದು ನಮ್ಮ ಗೌರವವನ್ನು ಸ್ವೀಕರಿಸೋದಕ್ಕೆ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ತಿಳಿಸ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಸ್ನೇಹಿತರುಗಳು ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ತಿಳಿಸ್ತಾ ಇದ್ದೀನಿ.
ಶ್ರೀ ವಿಶ್ವಚೇತನ ಟ್ರಸ್ಟು ಏನು ಕುವೆಂಪು ಅವರ ಒಂದು ಅವರ ಒಂದು ಸಂಸ್ಕಾರ, ಅವರ ಒಂದು ಸವಿ ನೆನಪಿಗೋಸ್ಕರ ನಾವು ವಿಶ್ವಚೇತನ ಟ್ರಸ್ಟನ್ನು ಹಮ್ಮಿಕೊಂಡಿದ್ದು. ಆ ಒಂದು ಹೆಮ್ಮೆಯಲ್ಲಿ ಸುಮಾರು ಹನ್ನೆರಡನೇ ವರ್ಷದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕಾರಿ ಸಮಿತಿಯ ಮೂವತ್ತ್ನಾಲ್ಕು ಮಂದಿಯೂ ಸಹ ಇದಕ್ಕೆ ಸಹಕಾರವನ್ನು ನೀಡುತ್ತಾರೆ. ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಯಶಸ್ವಿಯ ಕಾರಣೀಭೂತರಾದ ತಮ್ಮ ಪತ್ರಕರ್ತ ಪತ್ರಕರ್ತರಿಗೂ ಆಮೇಲೆ ಟಿ ವಿ ಮಾಧ್ಯಮದವರಿಗೂ ಸಹ ನಾವು ಅನಂತ ವಂದನೆಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕೈ ಜೋಡಿಸಿದ ಎಲ್ಲ ನನ್ನ ಆತ್ಮೀಯ ಬಂಧು ಬಾಂಧವರು, ಅಣ್ಣ ತಮ್ಮಂದಿರು ಹಾಗೂ ಕನ್ನಡದ ಅಭಿಮಾನಿಗಳಿಗೆ ನನ್ನ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಟ್ಟದ ಉಕ್ಕಿನ ಕೋಟೆ. ಮದಿಸಿದ ಕವಿಯ ಮನವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ಪುಣ್ಯ ಭೂಮಿಯು ಈ ಬೀಡು, ಸಿದ್ಧರು ಹರಸಿದ ಸಿರಿನಾಡು ಹಾಡುವೆ. ನೆರಳು ಗಾಳಿಯಂತೆ ಬಲಿ.
ಕಾದಳು ಯಾರವಳು ಯಾರವಳು ವೀರ ವನಿತೆ ಆ ಓಬವ್ವ, ಗುರ್ತವು ಮರೆಯದ ಓಬವ್ವ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ತೆವಳುತ್ತ ಒಳಗೆ ಬರುತ್ತಿದೆ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ. ಸತ್ತವನನ್ನು ಎಳೆದು ಹಾಕುತ್ತ ಮತ್ತೆ ನಿಂತಳು ಹಲ್ಲು ಮಸೆಯುತ್ತ. ವೈರಿ ರುಂಡ ಚೆಂಡಾಡಿದಳು, ರಕ್ತದ ಕೋಡಿ ಹರಿಸಿದಳು. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.